ಯಾಕೆ koudageppa ಹೋದಿರ್ಬೇಕು ಇದನ್ನ ಅಂಗಿ? ಅಲ್ಲ ಅವನು ಏನೋ ಒಂಥರ ಕಾಣತ್ತಲೋ ಮರ. ಅಲ್ಲ ಅವನು ಈ ಗಟ್ಟಿ ಧೈರ್ಯ ಮಾಡಿ ತೊಗೊಂಬಿಡುನಂತ. ಕಿಶನೆ ಗಿಶನೆ ರೊಕ್ಕ ಇರ್ತಾವನು. ಅವನು ಅಂಜಿಕೊಂದು ಬರತ್ತಲೋ ಮರ. ಹೊಟ್ಟೆ ಏನು ಕಡೆ ಆದತಿ. ಆ ರಾಪ್ ಏನ್ರ ಗಳಿಸಿಟ್ಟೋಗಿರ್ಬೇಕು, ಅದಕ್ಕೆ ಹೋಗಿರ್ಬೇಕು. ಚಲೋ ಅಂಗಿನೇ ಐತಪ್ಪ. ಕಿಸೆ ಗಿಸೆ ಚೆಕ್ ಮಾಡಿ ಏನ್ರ ಇಟ್ಟಿರ್ತಾರ ತಂದ. ಹಾಂ, ಐದು ರೂಪಾಯಿ ಇಟ್ಟಾರ. ಹಲೋ ಈಚೆಗಿಡೆ. ಅಯ್ಯೋ, ಮತ್ತೊಂದು ಐದು. ಹಲೋ, ಹಾಂ, ಇದನ್ನ ನಮ್ಮ ಸುನಿಲ್ನ ತೋರ್ಸೋಣ ಅಂಗಿ, ನಮ್ಮ ಅಪ್ಪ ಹೊಸ ತಂದಾನಂತಂದ. ಅವನವನು ಏನಾಗಿದೆ ಆಗ್ಯದಕ್ಕೆ ಹವಡಿ ಶಿರಾ ಉಪ್ಪಿಟ್ಟು ಹಾಕೊಂಡ ಬಿಡು ತಡಿ ಇದನ್ನ.
哎呀，哎呀，妈咪，细的，
ಆ
<laughs> No, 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 no.
哎呀，哎呀，妈咪，
ಹೊಲಕ್ಕೆ ಹೋಗಿ ನೀರು ಹಚ್ಚಿ ಬರ್ಬೇಕು ನಡಿಯು ಮಾರ, ಜಲ್ದಿ ನಡಿ. ಕರೆಂಟ್ ಒಂದು ಬಂದಾವು ಬೇಕೋ ತಂದಿರ್ತಾರ ನಮ್ಮನ್ನ.
ಹಾ ನಡಿ.
ಏ ಲಾ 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 ಲಾ.
哎呀，哎呀，妈咪。
<laughs> No, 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 no.
ಆ ಏನಾಗಿತ್ತಪ್ಪ ನನಗ, ಏನಾಗಿತ್ತ? ಈ ಗಿಡ ಯಾಕೆ ಹತ್ತಿರ್ಬೇಕು? ಬಾರಿಕಾಯಿ ತಿನ್ನೋದು ಒಂದು ಚಟ ಇರ್ತದೆ ಐತ್ ನನಗ, ಅದಕ್ಕೆ ಹತ್ತಿರ್ಬೇಕಲ್ಲ. ಇಲ್ಲ ನಡಿ ನಡಿ, ಹೆಂಗಿ ತೋರಿಸ್ತೀನಿ ಸುನಿಲ್ ಅಣ್ಣಾಗ ತೋರಿಸಿ ಭೇಟಿ ಬರ್ತಾನ. ಹಾಕ್ ಹೋದ್ಯಪ್ಪ.
ಬಾರ್ಪಾ ಲಡ್ದು ಲಾಟನ, ಏನ್ ಇಷ್ಟು ಖುಷಿ ಆಗದಿಯಲ್ಲ, ಏನ್ ಸಮಾಚಾರ?
ಏ ನಮ್ಮ ಅಪ್ಪ ಅಂಗಿ ಕೊಡಿಸ್ಯಾನ ಹೋಗ್ಲಿ ಇಲ್ಲಿ.
ಹೌದಾ?
ಎಲ್ಲಿ ಕೈ ಹಾಕ್ತಿ ಅಲ್ಲಿ ಐವತ್ತು ನೂರು ಸಿಕ್ಕ ಸಿಗ್ತಾ ಅಲ್ಲಿ.
ಹೌದಲ್ಲೇ? ಹಂಗಾರ ತಾಲೆ ನಾನು ನೋಡ್ತೀನಿ ತಾಲೆ.
ಮಗ ನೀನು ಹಾಕ್ಲಿ ಮಗ, ನೋಡುನು. ಈಚೆಗಡೆ ಐತ್ ನೋಡು,
ಏ ಹೌದಲ್ಲಿ, ಐದು ರೂಪಾಯಿ.
ಈಚೆಗಡೆ ಐತ್ ನೋಡು ಮಗ, ಈಚೆಗಡೆ.
ಏ ಹೌದಪ್ಪ, ಭಾರಿ ಐತಪ್ಪ ಹಂಗೆ. ಹೌದಲ್ಲಿ, ಕುರಿನ ಬರಾಕತ್ತವು.
ಹ್ಮ್ ಮಗ ಹೆಂಗೈತ್ ನೋಡು ಅಂಗಿ.
ಓ ಭಾರಿ ಐತಪ್ಪ.
ನೋಡು ಮಗ, ಓಣಿ ಓಣಿಗೆ ಸಂಧಿ ಸಂಧಿ ಕಿವಿ ಇರ್ತಾವಂತಾರಲ್ಲ, ಆ ಕಿವಿ ನಮ್ಮನವ ಮಗ. ಅದಕ್ಕೆ ಕಿಶದಕ್ಕೆ ಯಾವ ಕೈ ಹಾಕ್ತಾನ ಬರೀ ರೊಕ್ಕ ರೊಕ್ಕಲಿ. ಅದನ್ನ ಏನ್ರ ಹೊಡೆದೇವ್ ತಿಳಿ ಸಾವ್ಕಾರ ನಾವ್ ಇಬ್ರು.
ಮತ್ ನನಗ?
ನಿನಗೂ ಅರ್ಧ ಕೊಡ್ತೀನಿ ದೋಸ್ತ, ನಡಿ
ಕೈ ಹಾಕ್ಲೆ?
ಹಾ ಹಾಕ.
ಓ ಮತ್ತೆ ಇಪ್ಪತ್ತು ರೂಪಾಯಿ ಬಂತ. ಮತ್ತೆ ಕೈ ಹಾಕ್ತೀನಿ.
ಏ ಲಡ್ದು ಲಾಟಣ. ಏ ಕೋದ್ಗಪ್ಪ, ದೋಸ್ತಿಗೆ ದೋಖ ಮಾಡ್ತಿರಲ್ಲಿ, ಇಂತರ ಗಂಟು ಬಿದ್ರು ನೋಡಿ ಇಡ್ಲಿ ಅವನು.
Run. Run.
ಅದಕ್ಕೆ ಹೇಳೋದು, ವಿಮಲ್ ತಿಕ್ಕಿ ತಂಬಾಕು ತಿಕ್ಕಿ ಇಟ್ಟಿಟ್ಟು ಇಟ್ಟಿಟ್ಟಕ್ಕ ಓಡಿ ಬಂದಿದ್ದಕ್ಕೆ ತೇಕ್ ಹತ್ತಾಕತೈತಿ. ಅದಕ್ಕೆ ಹೇಳ್ತಾರೆ ತಿನ್ಬಾರ್ದು ಅಂತ ಹೇಳಿ. ಅದಕ್ಕೆ ನಾ ಒಂದು ಸ್ವಲ್ಪ ಹಾಕೊಂಡ ನನಗೆ ಬೇಕಾದಷ್ಟು ರೊಕ್ಕ ತಕ್ಕೋತೀನಿ, ತಕ್ಕೊಂಡು ಆಮ್ಯಾಗ ಬೇಕಾದ್ರೆ ನಿಮ್ಗೆ ಕೊಡ್ತೀನಿ.
No, no, no,
ನಮಗೂ ತೇಕತೈತಿ ಅಷ್ಟ ಮಾಡ್ ನಾಳ.
ಹ್ಞೂ ಈ ಒಂದು ಮನೆ ಕಟ್ಟುವಾಗುವಷ್ಟು ರೊಕ್ಕ ತಕ್ಕೊಂಡು ಆಮ್ಯಾಗ ನಿಮಗೆ ಕೊಡ್ತೀನಿ.
no, no,
ದೊಡ್ಡ ಮನೆ ಕಟ್ಟಿಸಿ ನಾನು ಶ್ರೀಮಂತರಾಗಿ. ಹಾಂ
ಮಗನ. ರೊಕ್ಕ ತಕೊಂಡ್ರ ಡ್ಯಾನ್ಸ್ ಮಾಡಾಯ್ತಲ್ಲಿ, ಡ್ಯಾನ್ಸ್ ತಗಿನ ಹಾಕೋತಾನೆ ತೆಗಿ.
no, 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 no.
ಸರಿ
ಲೇ ಮಗನ, ನಾ ಏನ ರೊಕ್ಕನ ತಕ್ಕೊಂಡಿಲ್ಲ, ಆಗಲಿ ತಕೊಳತ್ತೆ.
ತಡಿ, ನಾ ತಕೋತ್ ನೋಡ್ ತಡಿ.
ಏ ಬಾ, ನಾನು ಹಾಕೋಬೇಕಾ, ನಾನು ಒಮ್ಮೆ ಹಾಕೋತೀನಿ. ಸರಿ ಆಗಿದೆ.
ಏನಾಗಿತ್ತು ತೊಂಬ್ರ? ಏ ತಡಿಲೇ, ನಾ ಏನೋ ರೊಕ್ಕನ ತಕೊಂಡಿಲ್ಲೇ.
ಲೇ ನಾಳೆ ತಕೊಳ್ಳಿ ನಾನು.
ಮಗ ರೊಕ್ಕ ತಕೋಬಿಟ್ಟ ಡ್ಯಾನ್ಸ್ ಮಾಡ್ತೈತಿ. ಹೆಂಗ್
ರೊಕ್ಕ ತಕೊಂಡಿಲ್ಲಿ ಹುಚ್ಚ ಹೋಗೋಣ.
ಏ ಹಾಕೊಂಡ್ ಡ್ಯಾನ್ಸ್ ಮಾಡ್ಬೇಕು. ನಾನು ರೊಕ್ಕ ತಕೊಂಡ್ಬಿಡ್ತೀನಿ. ಲಾಯ್ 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 ಲಾಯ್.
No, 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 no.
ಈ ಅಂಗಿ ಬಗ್ಗೆ ಎಷ್ಟ್ ಜಗಳ ಆಡಕತ್ತಾರ ಇವ್ರು. ಹೆಂಗಂದ್ರ ನನ್ ಕಡೆನು ಹಂಗಿಲ್ಲ, ನಾನ ತಂದ್ ಹೋಗ್ಬಿಡ್ತೀನಿ, ಮಸ್ತ್ ಕಾಣಕತ್ತೈತಿ.
No, no, no.
ಏ ಹಂಗಿಲ್ಲ
ಅಪ್ಪ
ಅಲ್ಲಿ ಹೋದ್ಲಿ.
ಏ ಕೋಲ್ಗಪ್ಪ ಹಂಗೆ ತೊಂಬಾಲಿ.